ನಮಸ್ಕಾರ ಅಣ್ಣ, ಯಾವ ಊರಣ್ಣ?
ನಮಸ್ತೆ. ಸಂಕ್ ನಮ್ದು ಪಾಮನಿ ಕಲ್ಲೂರ್ ಅಂತ.
ಓ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಸ್ ಜಿ ಮೊಬೈಲ್ ಶಾಪಿಗೆ ಸ್ವಾಗತ. ಏನ್ ಬೇಕಾಗಿತ್ತಣ್ಣ?
Thank you sir, thank you sir. Sir, ನಮ್ಗೆ ವಾಚ್ ಬೇಕಾಗಿತ್ತು, ಸ್ಮಾರ್ಟ್ ವಾಚ್ ಬೇಕಾಗಿತ್ತು.
ಸ್ಮಾರ್ಟ್ ವಾಚ್ ರೀ. ಈ ಟೈಪ್ ಸಿಗುತ್ರಿ, ಈ ಟೈಪ್ ಸಿಗುತ್ತಾ, ಈ- ಈ ಟೈಪ್ ಸಿಗುತ್ತಾ. ಇವೆಲ್ಲ ಬ್ರ್ಯಾಂಡ್ ರೀ.
ಓಕೆ.
ಆಮೇಲೆ ಸಿಕ್ಸ್ ಮಂತ್ ವಾರಂಟಿ ಇರ್ತಾವ್ರಿ.
ಹಾ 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 ಇದಕ್ಕೆ ಆಫರ್ ಏನೈತ್ರಿ ಸಂಕ್ರಾಂತಿದು?
ಇದು ಕೂಡ. ಮತ್ತೆ ಇವತ್ತು ಇವತ್ತು ಸಂಕ್ರಮಣ ಹಬ್ಬದ ವಿಶೇಷವಾಗಿ ನಿಮ್ಗೆ ಸ್ಮಾರ್ಟ್ ವಾಚ್ ಯಾವ್ದೇ ಆಗ್ಲಿ ನಿಮ್ಗೆ ತೌಸಂಡ್ ರುಪೀಸ್, ಒಂದ್ ಸಾವಿರ ರೂಪಾಯಿ ಮೇಲೆ ಯಾವ್ದೇ ಐಟಮ್ಸ್ ಖರೀದಿ ಮಾಡ್ಲಿ, ನನ್ನ ಕಡೆಯಿಂದ ಒಂದ್ earphone, Bluetooth neck band, ಇದು ನೆಕ್ ಬ್ಯಾಂಡ್ ಫ್ರೀ ಇರ್ತದ.
ಹಾ ಹಾ ಹಾ. ಹ್ಮ್ ಸರ್, ಇದು ಸಂಕ್ರಾಂತಿ.
ತೌಸಂಡ್ ರುಪೀಸ್ ಅಬೋ ಯಾವ್ದೇ ಐಟಮ್ಸ್ ಖರೀದಿ ಮಾಡ್ಲಿ, ನನ್ ಕಡೆ ಈ ಬ್ಲೂಟೂತ್ ನೆಕ್ ಬ್ಯಾಂಡ್ ಫ್ರೀ ಅದ.
ಹ್ಮ್ ಹಾ ಹಾ ಹಾ
ಸ್ಟಾಕ್ ಅದಾವ, ನೀವೇನ್ ಇದು ಮಾಡೋಕಾಗಿಲ್ಲ.
ಹಾ ಸರ್.
ಬರ್ರಿ, ಪಟ ಪಟ ತಗೊಳ್ರಿ.
ಸರ್, ನೀವು ಆಫರ್ ಸಂಕ್ರಾಂತಿ.
ಇಲ್ಲ ಇಲ್ಲ, ವಿಶೇಷವಾಗಿ ನಮ್ಮ ರೈತರ ಹಬ್ಬ ಇದು, ಸಂಕ್ರಮಣ ಹಬ್ಬ ಸ್ಪೆಷಲ್ ಆಗಿ ಕೊಡಕತ್ತೀವಿ.
ಹಾ ಹಾ ಹಾ
ಬರ್ರಿ, ಪಟ ಪಟ ತಗೊಳ್ರಿ.
thank you.
ಏನಿಲ್ಲ, ಬೆಸ್ಟ್ ಪ್ರೈಸ್ ಇದೆ. ಕೆ ಡಿ ಎಂ ಕಂಪ್ನಿ ಐತೆ, ಬ್ರ್ಯಾಂಡ್ ಐತೆ.
ಹಾ ಸರ್.
ಆಮೇಲೆ ಇದು ಕೂಡ ನಿಮ್ಗ ಮೂರ್ ತಿಂಗಳ ವಾರಂಟಿ ಇರ್ತದ.
ಹಾ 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 ಹೌದು.
ರೈಟ್ ರೀ? ಹಂಗಂತ ಸಸ್ತಾವಲ್ಲದು ಸಾದಾ ಆತರ ಏನಿಲ್ಲ, ಕ್ವಾಲಿಟಿ ಐತ್ರಿ.
ಹಾ ಹಾ
ರೈಟ್ ರೀ? ಯಾವ್ದ್ ಬೇಕ್ರಿ ಇದ್ರಾಗ ಚಾಯ್ಸ್ ಮಾಡ್ಕೊಡ್ರಿ.
ಸರ್, ಇದು ಇದು ಕೊಡ್ರಿ
ಯಾವ್ದೇ ಯಾರೇ ಬರ್ಲಿ, ಸಾವಿರ ರೂಪಾಯ್ದ ಅಬೋ ಏನೇ ಖರೀದಿ ಮಾಡ್ಲಿ ಆಫರ್ ಕೊಡ್ತೀನಿ ಬ್ಲೂಟೂತ್. ಹ್ಮ್
ಸರ್. ನೀವು ರೈತರ ಮೇಲೆ ಬಹಳ ಕಾಳಜಿ ಇದ್ರಿ sir ನೀವು ನೀವು
right sir, right sir, ಮಾಡ್ಬೇಕಾಗತ್ತೆ ಸರ್. ಯಾಕಂದ್ರ ಆ ರೈತರು ಬೆನ್ನೆಲುಬು ಅಂತಾರ,
ಹೌದು ಹೌದು ಸರ್, ಹೌದು ಸರ್, ಹೌದು.
ಹಂಗಾಗಿ ಮಾಡ್ಬೇಕಾಗತ್ತೆ ರೈತರಿಗೆ ಸಪೋರ್ಟ್.
ಸೊ ರೈತರಿಂದ ನಿಮ್ಗೆ ಎಲ್ಲ ಅನುಕೂಲ ಮಾಡಿಕೊಡಕತ್ತೀರಿ.
ಎಲ್ಲಾ ತರ ಅನುಕೂಲ ಐತ್ರಿ. ರೈತರೇ ಮೇನ್ ಅಲ್ಲ. ನಮ್ಮ ಅಂಗಡಿಗೆ ಬರೋದ ರೈತರ ಜನ ಜಾಸ್ತಿ. ಇದು ನೋಡ್ರಿ, ಆ ಹದಿನಾರು ನೂರ ಐವತ್ತು ರೂಪಾಯಿ ಐತ್ರಿ ಇದು.
ಹಾ ಸರ್. ಹಾ ಸರ್, ಇದು ಮೊಬೈಲ್ ಇಂದ ನೋಡ್ಬೋದು ಸರ್.
ಹದಿನಾರು ನೂರ ಐವತ್ತು. ಮೊಬೈಲ್ ಕನೆಕ್ಟ್ ಮಾಡ್ಕೋಬಹುದ್ರಿ, ಎಲ್ಲ ಬರ್ತಾವ.
ಸೆನ್ಸರ್ ಇದೆ ಸರ್ ಇದು.
ರಿಸೀವ್ ಮಾಡಕ್ ಬರ್ತದ, ಎಲ್ಲಾ ತರದ್ ಬರ್ತದ.
ಹಾ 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 ಸರ್.
ಆಮೇಲೆ ಶುಗರ್ ಏನೇನೋ ಚೆಕ್ ಮಾಡ್ತಾರ.
ಹಾ ಹಾ
ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಇದ್ರಾಗ. ಬಟ್
ಇಲ್ಲಿ ಶುಗರ್ ಅನ್ನ ಚೆಕ್ ಮಾಡೋದು ಸರ್, ಮೆಡಿಕಲ್ ಟೆಸ್ಟಿಂಗ್.
ಓ ಓ ಅದ್ರ ಇದ್ರಾಗ ಬರ್ತದ್ರಿ ಆಪ್ಷನ್ಸ್. ಮೊಬೈಲ್ ನಾಗ ಕನೆಕ್ಟ್ ಮಾಡ್ಕೊಂಡ್ರ ಬರ್ತದ್ರಿ ನಿಮ್ಗೆ.
ಓ ಓ ಒಳ್ಳೇದು ಸರ್, ಒಳ್ಳೇದು ಒಳ್ಳೇದು.
ಇದಂತ್ರ ನಿಮ್ಗೆ ನ್ಯೂ ಮಾಡಲ್ ಐತೆ, ಎರಡ್ ಸಾವಿರದ ಐದ್ನೂರು ರೂಪಾಯಿ ಐತೆ.
ಹಾ ಸರ್.
ಫಸ್ಟ್ ಕ್ಲಾಸ್ ಐತೆ ನೋಡ್ರಿ ಒಂದ್ಸಲಿ.
ಸರ್, ಇದ್ರಲ್ಲಿ ಫ್ಯೂಚರ್ ಏನೇನಿದೆ ಇದ್ರಲ್ಲಿ?
ಫ್ಯೂಚರ್ ಎಲ್ಲಾ ಟೈಪ್ ಐತೆ ಸರ್. ಇಲ್ಲಿ ಇದೆಲ್ಲ ಎಲ್ಲಾ ಟೈಪ್ಸ್ ಬರ್ತದ.
ಹಾ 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 ಹಾ
ವಾಟರ್ ವಾಟರ್ ನೀರಾಗ ಬಿದ್ರೆ ಏನೂ ಆಗಲ್ಲ ಅಂತಾರ, ಅದು ನೀರಾಗ ಕೆಡ್ಕೋಬೇಡ್ರಿ.
ಹಾ sir. Okay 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 sir, okay
right ರೀ? ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಖರೀದಿ ಮಾಡ್ರಿ. ಇವತ್ತಂದ್ರು ಆಫರ್ ಐತ್ ನೋಡ್ರಿ.
sir. ಇದು ಆಫರ್ ಇವತ್ತಿನ ವಿಶೇಷತೆ ನೀವು.
ಹಾ, ಇನ್ನೊಂದ್ ಎರಡ್ ಮೂರ್ ದಿನ ಇರ್ತದ್ರಿ ಸಂಕ್ರಾಂತಿ ವಿಶೇಷ.
ಹಾ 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 ಸರ್.
ಹ್ಮ್
ಒಳ್ಳೆ ಸರ್, ಒಳ್ಳೇದು. ಇದು ಕಾಸ್ಟ್ ಎಷ್ಟಾಗುತ್ತೆ ಸರ್? ಇದು ಪ್ರೈಸ್ ಎಷ್ಟಾಗುತ್ತೆ?
ಸರ್, ಇದು ಎರಡ್ ಸಾವಿರದ ಐನೂರು ರೂಪಾಯಿ ಐತಿ ಸರ್.
ಹಾ ಹಾ ಇದ್ರ ಜೊತೆನೆ?
Six month six month warranty ಐತ್ರಿ.
ಹಾ ಸರ್.
ನೋಡ್ರಿ ಸರ್, ಏನ್ ತೆಗೆದ್ ನೋಡ್ರಿ.
ರಿಪ್ಲೇಸ್ಮೆಂಟ್ ಏನಾರು ಐತಾ ಸರ್ ಇದ್ರಲ್ಲಿ?
ಅದೇ ವಾಟರ್ ಡ್ಯಾಮೇಜ್ ಏನು ಪ್ರಾಬ್ಲಮ್ ಆದ್ರೆ ವಾರಂಟಿ ಇರ್ತದ, ಕ್ವಾಲಿಟಿ ಐತೆ.
ಹಾ ಸರ್. ಹಾ ಹಾ ಏ ಸರ್ವಿಸ್ ಮಾಡ್ಕೊಡ್ತೀರಾ ಸರ್, ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತಾರಾ?
ಇಲ್ಲ ಇಲ್ಲ ಇಲ್ಲ, ರಿಪ್ಲೇಸ್ಮೆಂಟ್ ನಾವು ನೋಡ್ತೀವಿ. ಏನ್ ನಾರ್ಮಲ್ ಇದ್ರ ರಿಪೇ ಸರ್ವಿಸ್ ನೋಡ್ತೀವಿ, ಸರ್ವಿಸ್ ಮ್ಯಾನ್ ಗಳ ಚೆಕ್ ಮಾಡಿ ನೋಡ್ತೀವಿ ನಾವು.
ಹಾ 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 ಹಾ
ಅಕಸ್ಮಾತ್ ಆಗಿಲ್ಲ ಅಂದ್ರೆ ಸರ್ವಿಸ್ ಸೆಂಟ್ರಿಗೆ ಕಳ್ಸೋ ಪ್ರಯತ್ನ ಮಾಡ್ತೀವಿ ನಮ್ ಕಡೆಯಿಂದ.
Okay okay thank you sir, thank you.
ಯಾರೋ ಅವರು ಕೆಲವೊಂದು ಅಂಗಡಿ ಒಳಗಡೆ ತಗೊಂಡ್ರು, ಆ ನೀವೇ ಹೋಗ್ಬೇಕಾಗತ್ರಿ, ವಾರಂಟಿ ಕಾರ್ಡ್ ಹಾಕೊಡ್ತೀವಿ, ನೀವೇ ಹೋಗ್ಬೇಕಾಗತ್ತ ಅಂತಾರ.
ಹಾ ಸರ್.
ಸಿನ್ನೂರ್ ಕಳಿಸ್ತಾರ, ಇಲ್ಲ ಬೇರೆ ಬೇರೆ ಕಳಿಸ್ತಾರ. ನಾವು ನಾವು ನಮ್ ಕಡೆ ಕಸ್ಟಮರ್ ನಮ್ ಕಡೆ ತಗೊಂಡಿರ್ತಾರ ಅಂದ್ಮೇಲೆ ನಾವು ಕಾಳಜಿ ಮಾಡಿ ನಮ್ ಸ್ಪೆಷಲ್ ಆಗಿ ನಮ್ಮ ಅಂಗಡಿ ಕಡೆಯಿಂದ ಆ ಸರ್ವಿಸ್ ಮಾಡೋ ಪ್ರಯತ್ನ ಮಾಡ್ತೀನಿ. ಆಗಿಲ್ಲ ಅಂದ್ರೆ ಸರ್ವಿಸ್ ಸೆಂಟರ್ ಕಳ್ಸಿಕೊಡ್ತೀನಿ.
ಅಲ್ಲ ಸರ್, ಇದು ಮೊಬೈಲ್ ಇಂದ ಬ್ಲೂಟೂತ್ ಕನೆಕ್ಟ್ ಮಾಡಿ ಇದು ಇದ್ರ ಎಲ್ಲ ತರದ ನೋಡ್ಬೋದು ವಾಚ್ ಒಳಗಡೆ.
ಎಲ್ಲಾ ತರದ್ದು ಯೂಸ್ ಮಾಡ್ಬೋದು. ವಿಡಿಯೋ ಎಲ್ಲ ನೋಡಕ್ಕಾಗಲ್ಲ, ಸೌಂಡ್ ಕೇಳ್ಬೋದು, ರಿಸೀವ್ ಮಾಡ್ಬೋದು.
ಹಾ ಹಾ ಹ್ಮ್ ಹ್ಮ್
ಬೈಕ್ ಅಲ್ಲಿ ಹೋದ್ರೆ ರಿಸೀವ್ ಮಾಡ್ಕೊಂಡ್ ಮಾತಾಡ್ಕೋಬಹುದು.
ಹಾ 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 ಓಕೆ ಓಕೆ ಒಳ್ಳೆ ಸರ್, ಒಳ್ಳೆ ಸರ್.
ಚಲೋ ಐತ್ ನೋಡ್ರಿ ಆಪ್ಷನ್ಸ್. ನಿಮ್ಗ ನಾನಾ ತರದ ಅದಾವ. ಆಮೇಲೆ ಸಸ್ತದ ಬರ್ತದ, ಆ ಈ ತರನ್ ಬರ್ತದ ಏರ್ ಬಡ್ಸ್ ಜೊತೆಗೆ.
ಹಾ ಸರ್. ಹಾ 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 ಇದೆಷ್ಟು ಸರ್ ಪ್ರೈಸ್?
ಇದು ಕಡಿಮೆ ರೇಟ್ ಐತಿ ಸರ್, ಇದು ಹನ್ನೊಂದ್ ನೂರ ಐವತ್ತು ರೂಪಾಯಿ ಐತಿ ಸರ್.
ಹಾ ಹಾ ಹಾ
ಅದು ಆಪ್ಷನ್ಸ್ ಬೆಲ್ಟ್ ಎಲ್ಲ ಬರ್ತಾವ್ರಿ, ಈ ಟೈಪ್ಸ್ ಬರ್ತದ.
ಹಾ. ಓ, ಇದ್ರಲ್ಲಿ ಎಲ್ಲ ಎಲ್ಲ ರೀತಿಯಿಂದ ಚೇಂಜ್ ಮಾಡ್ಕೋಬೋದು ಸರ್ ಬೆಲ್ಟ್?
ಹಾ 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 ಇದು ಇದು ತಗೊಳ್ರಿ, ಯಾಕಂದ್ರೆ ಲುಕ್ ಐತೆ, ಆಮೇಲೆ ಟ್ರೆಂಡಿಂಗ್ ಐತೆ.
ಹಾ ಹಾ ಹಾ
ಈಗ ಈ ಒಂದ್ ಲೆಕ್ಕಕ್ಕ ಲೇಡೀಸ್ ಜಾಸ್ತಿ ತಗೋತಾರೆ, ಯಾಕಂದ್ರೆ ಬೆಲ್ಟ್ ಗಳು ಜಾಸ್ತಿ ಆಪ್ಷನ್ಸ್ ಬರ್ತದಲ್ಲ, ಡ್ರೆಸ್ ಮ್ಯಾಚಿಂಗ್ ಅಂತ ಸೆಲೆಕ್ಟ್ ತಗೋತಾರ, ಚಲೋ ಐತೆ.
ಹೌದು ಸರ್, ಹೌದು ಸರ್. ಹಾ ಹಾ ಏ ಚೆನ್ನಾಗಿದೆ ಸರ್, ನೀವು ಒಳ್ಳೆ ಒಳ್ಳೆ ಐಟಮ್ಸ್ ತರಿಸಿ ಕೊಡ್ತಾ ಇದ್ದೀರಾ ಜನಗಳಿಗೆ ಎಲ್ಲ.
ಓಕೆ ಸರ್, ನಿಮ್ಗೆ ಮತ್ತೆ ಮ್ಯೂಸಿಕ್ ಏನು ಸಣ್ಣ ಹುಡುಗರಿಗೆ ಕೇಳ್ಬೇಕಂದ್ರೆ ಈ ತರ ಮ್ಯೂಸಿಕ್ ಸೆನ್ಸ್ ಇದೆ.
ಹಾ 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 ಸರ್, ಇದು ಮೊಬೈಲ್ ಇಂದ ಏನಾದ್ರು ಕನೆಕ್ಟ್ ಮಾಡ್ಬೋದಾ ಇದು?
ಹಾ, ಮೊಬೈಲ್ ಇಂದಾನೆ ಕನೆಕ್ಟ್ ಮಾಡ್ಬೋದು, ಮೆಮರಿ ಕಾರ್ಡ್ ಹಾಕ್ಬೋದು, ಚಾರ್ಜಿಂಗ್ ಸಿ ಪಿನ್ ಚಾರ್ಜರ್ ಇದೆ.
ಹಾ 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 ಏ ಒಳ್ಳೆ ಸರ್.
ಸ್ವಲ್ಪ ಚೆನ್ನಾಗೈತೆ ನೋಡ್ರಿ, ಚಲೋ ಐತೆ
ಇದು ಎಷ್ಟಾಗುತ್ತೆ ಸರ್ ಇದು ಮಕ್ಕಳಿಗೆ?
ಸರ್. ಆರ್ನೂರ ಐವತ್ತು ರೂಪಾಯಿ ಐತೆ. ನಮ್ ಅಂಗಡಿ ಕಡೆಯಿಂದ ಬಂದ್ರೆ ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಭೇಟಿ ಮಾಡ್ರಿ ಫಸ್ಟ್, ಯಾರೇ ಆಗ್ಲಿ ಬರ್ರಿ.
Okay sir, okay sir.
ನಿಮ್ಗೆ ಯಾವ್ದು ಇರ್ಲಿ ಸರ್ ಇದ್ರಾಗ?
ಸರ್, ಇದು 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 ಕೊಟ್ಬಿಡಿ ಸರ್, ಇದು ಚೆನ್ನಾಗಿದೆ ಇದು.
ಅದೇ ಕೊಡ್ಲಿ ಸರ್.
ಇದ್ರ ಜೊತೆ ಮತ್ತೆ ಆಫರ್ ಏನಿದೆ?
ಅಲ್ಲ, ಇದು ಇದು ಚೆನ್ನಾಗೈತಲ್ಲ ನೋಡ್ರಿ. ಯಾವ್ದು ಬೇಕು ನಿಮ್ಗೆ, ಯಾವ್ದು ಬೇಕಿಷ್ಟ ಆಗತ್ತ ಅದು ನಿಮ್ಗೆ ಹದ್ಮೂ ಹದ್ನಾರು ನೂರು ರೂಪಾಯಿ, ಹದ್ನಾಲ್ಕು ನೂರ ಐವತ್ತು ರೂಪಾಯಿ ಐತ್ರಿ.
ಹಾ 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 ಸರ್, ಇದ ಇದ ಕೊಟ್ಬಿಟ್ರಿ ನಮ್ದು ಇದು.
ಹ್ಮ್, ಇದೇ ಇರ್ಲಿ.
ಟೈಮ್ ಸ್ಟೋನ್ ಇದೆ, ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಫ್ಯೂಚರ್ ಇದೆ, ಒಳ್ಳೆ ರೀತಿಯಿಂದ.
ಹ್ಮ್
ಅದೇ ಎಷ್ಟಾಗುತ್ತೆ ಸರ್ ಕಾಸ್ಟ್?
ಸರ್, ಇದು ಹದ್ನಾಲ್ಕು ನೂರ ಐವತ್ತು ರೂಪಾಯಿ ಐತೆ ಸರ್.
ಹಾ ಹಾ ಇದರಲ್ಲಿ ಫ್ಯೂಚರ್ ಏನಿದೆ ಸರ್ ಇದರಲ್ಲಿ?
ಸರ್ ಸೇಮ್ ಸರ್, ಎಲ್ಲ ಸರ್.
ಸರ್, ಬ್ಲ್ಯಾಕ್ ಕಲರ್ ಏನಾರು ಇದೆಯಾ?
ಬ್ಲಾಕ್ ಕಲರ್ ಸ್ಟಾಕ್ ಇಲ್ಲ ಸರ್, ಬಟ್ ನಿಮ್ಗೆ ನಾಳೆ ಬೇಕಾದ್ರೆ ತರ್ಸ್ಕೊಡ್ತೀನಿ ಸರ್.
ಹಾ ಹಾ ತರಿಸ್ಕೊಡಿ ಸರ್, ತರಿಸ್ಕೊಡಿ. ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ ಅದು, ಇದನ್ನ ಚೆನ್ನಾಗಿದೆ ಸರ್.
ನೀವು ಯಾವ ಸೆಲೆಕ್ಟ್ ಮಾಡ್ತೀರಿ ನೋಡ್ರಿ. ಇವತ್ತು ಆಫರ್ ಐತೆ ನನ್ನ ಕಡೆಯಿಂದ ಬ್ಲೂಟೂತ್ ನೋಡ್ರಿ.
ಹಾ ಹಾ ಸರ್, ಇದ ಕೊಟ್ಬಿಡಿ ಸರ್.
ಇದೇ ಇರ್ಲ?
ಹಾ ಸರ್.
ರೈಟ್ ಸರ್ಗೆ ಇದೇ ಇರ್ಲಿ ಏನಾಗತ್ತಾರ.